ಪ್ರಿಯ ಸ್ನೇಹಿತರೆ, ಓಲ್ಡ್ ಗೋವಾದಲ್ಲಿ ಬರುವಂತಹ ಮತ್ತು ಅತಿ ಹೆಚ್ಚು ಯಾತ್ರೆಗಳನ್ನು ಆಕರ್ಷಿಸುವ ಸ್ಥಳವೆಂದರೆ ಅದು old church ಎಂದು ಕರೆಯಲ್ಪಡುವ basilica of Bom Jesus church. ಇದರ ಒಂದು ವಿಶೇಷತೆ ಏನೆಂದರೆ ಅದು ಇಲ್ಲಿರುವ ಕ್ರಿಶ್ಚಿಯನ್ ಪಾದ್ರಿಯಾಗಿರುವ saint ಫ್ರಾನ್ಸಿಸ್ ಕ್ಸೇವಿಯರ್ ಎಂಬುವವರ ಶವ. ಇವರು ಸ್ಪೇನ್ ದೇಶದ ಪಾದ್ರಿಯಾಗಿದ್ದು ಧರ್ಮ ಪ್ರಚಾರಕ್ಕಾಗಿ ಭಾರತಕ್ಕೆ ಬಂದಿದ್ದರು. ಭಾರತದ ನಂತರ ಚೈನಾಗೆ ಧರ್ಮ ಪ್ರಚಾರಕ್ಕೆ ಹೋದಾಗ ಅವರು ಪ್ರಾಣತ್ಯಾಗ ಮಾಡಿದರು ಮತ್ತು ಅವರ ಅಂತಿಮ ಇಚ್ಛೆಯಂತೆ ಅವರನ್ನು ಗೋವಾದಲ್ಲಿ ಅಂತಿಮ ಸಂಸ್ಕಾರ ಮಾಡಲಾಯಿತು. ತದನಂತರ ಇವರ ದೇಹವನ್ನು ವಿಭಿನ್ನ ಕಾರಣಕ್ಕಾಗಿ ಮೂರು ಬಾರಿ ಹೊರತೆಗೆದಾಗಲೂ ಮತ್ತು ಮಮ್ಮಿಫೈ ಆಗಿರುವಂತಹ, ಅಂದರೆ ಕೊಳೆಯದೇ ಇರುವಂತಹ ದೇಹ, ಇವರ ದೇಹವನ್ನು ಕೊನೆಯದಾಗಿ ಬೆಸಿಲಿಕಾ ಆಫ್ ಬಾಮ್ ಜೀಸಸ್ ಚರ್ಚಿನಲ್ಲಿ ಇಡಲಾಗಿದೆ. ಇವರ ದೇಹವನ್ನು ಪ್ರತಿ ಹರ್ಷ ಹತ್ತು ವರ್ಷಕ್ಕೊಮ್ಮೆ ಸಾರ್ವಜನಿಕರ ದರ್ಶನಕ್ಕಾಗಿ ಇಡಲಾಗುವುದು. ಈ ಒಂದು ಚರ್ಚನ್ನು ಕ್ರಿಸ್ತಶಕ ಹದಿನೈದು ನೂರ ತೊಂಬತ್ನಾಲ್ಕರಿಂದ ಹದಿನಾರು ನೂರ ಐದರ ಒಳಗೆ ಕಟ್ಟಿದ್ದಾರೆ. ಸುಮಾರು ಐದುನೂರು ವರ್ಷಗಳ ಹಿಂದೆ ದೇಹತ್ಯಾಗ ಮಾಡಿರುವಂತಹ ಫ್ರಾನ್ಸಿಸ್ ಕ್ಸೇವಿಯರ್ ಎಂಬ ಪಾದ್ರಿಯ ಮಮ್ಮಿಫೈ ಆಗಿರುವಂತಹ ದೇಹ ನೋಡಲಿಕ್ಕೆ ಇಲ್ಲಿ ಸಿಗುತ್ತದೆ. ಇದು ಗೋವಾದಲ್ಲಿರುವ old church ಅಥವಾ ಬೆಸಿಲಿಕಾ ಜೀಸಸ್ ಚರ್ಚ್.